ಏನ್ ಮಾಡ್ತೀವಿ, ಆ ದೇವದರ್ಶನ ಗುಡಾರದ ಸ್ಟಡಿಯನ್ನ ನಾವು ಒಂದ್ಸಾರಿ ಆಲ್ರೆಡಿ ಲಾಂಚ್ ಮಾಡಿದ್ವಿ. ಬಟ್ ಅದನ್ನ ನಾವ್ ಏನ್ ಮಾಡಕ್ಕಾಗಿಲ್ಲ, ಕಂಪ್ಲೀಟ್ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆ ಏನೇನೋ ರೀಸನ್ಸ್ ಬಂತು. ಅದರಲ್ಲಿ ಮೇನ್ಲಿ ನನಗೆ ಫೈನಲಿ ಹೆಲ್ತ್ ರೀಸನ್ಸ್ ಬಂತು. ಸೊ ಹೆಲ್ತ್ ರೀಸನ್ಸ್ ಬಂದಿದ್ರಿಂದ ಅಕ್ಟೋಬರ್ ಇಂದ ಸ್ಟಾರ್ಟ್ ಆಯ್ತು ಅಂತ ಅನ್ಕೊಳ್ತೀನಿ ನಾನು. ಹಾಗಾಗಿ ಇದನ್ನ ನಾವು ಮುಂದುವರ್ಸ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆ ನಾವ್ ಇದಕ್ಕೇನ್ ಸಾರಿ ಅಂತ ಫೀಲ್ ಆಗೋ ಅವಶ್ಯಕತೆ ಇಲ್ಲ ಅಂತ ನಾನು ನೆನೆಸ್ತೀನಿ ರೀ. ಯಾಕಂದ್ರೆ ಆರೋಗ್ಯ ಅನ್ನೋಂಥದ್ದು ನಮ್ ಕೈಲಿ ಇಲ್ಲ, ದೇವ್ರು ಕೊಟ್ರೆ ನಾವೇನ್ ಮಾಡ್ಬೇಕಾಗತ್ತೆ, ಇದನ್ನ ಮಾಡ್ಬೇಕಾಗ್ತದೆ. ಎನಿವೆ, ಸೊ ಈ ತರ ಇರೋದ್ರಿಂದ ಇವತ್ತು ದೇವರ ಅವಕಾಶ ಕೊಟ್ಟಿದ್ದಕ್ಕೆ ನಾವು ದೇವರಿಗೆ ಕೃತಜ್ಞತೆಗಳನ್ನ ಸಲ್ಲಿಸಕ್ಕೆ ನಾವು ಬದ್ಧರಾಗಿದ್ದೀವಿ. ಹಾಗಾದ್ರೆ ದೇವದರ್ಶನ ಗುಡಾರದ ಪಾಠಗಳ ಅವಶ್ಯಕತೆ ನಮಗೆ ಯಾತಕ್ಕಿದೆ ಮತ್ತು ಯಾರಿಗಿದೆ ದೇವದರ್ಶನ ಗುಡಾರದ ಪಾಠಗಳು, ಅದರಲ್ಲಿ ಅಷ್ಟೊಂದು ವಿಷಯಗಳಿದೆಯಾ ಅಂತೆಲ್ಲ ಒಂದು ಇಂಟ್ರಡಕ್ಷನ್ ಆಲ್ರೆಡಿ ನಾನು ಮಾಡಿದ್ದೆ ಆವಾಗ. ಬಟ್ ನಾವು ನನ್ಗನ್ಸುತ್ತೆ ಎಲ್ಲ ಮರ್ತಿರ್ತೀವಿ ನಾವು. ಸೊ ಅದಕ್ಕೆ ಇವತ್ತು ಕೂಡ ಇಂಟ್ರಡಕ್ಷನ್ ಪುನಃ ನಾನು ಮಾಡೋಣ ಅಂತ ನೆನ್ಸ್ಕೊಳ್ತೀನಿ. ಎನಿವೆ, ನಿಮ್ಮೆಲ್ರಿಗೂ ಓಕೆ ಅಂತ ಅನ್ಕೊಳ್ತೀನಿ ನಾನು ಇಂಟ್ರಡಕ್ಷನ್ ಜೊತೆ. ಕರೆಕ್ಟಾ? ಬೇರೆ ಏನಾನ ಪ್ರಶ್ನೆಗಳಿಂದ ಶುರು ಮಾಡಕ್ಕಾಯ್ತಾ ನಿಮ್ಗೆ ಯಾರಿಗಾದ್ರು? ಏನಾದ್ರು ಪ್ರಶ್ನೆಗಳು ಇಟ್ಕೊಂಡು ಶುರು ಮಾಡೋಣ ಅಂದ್ರೆ ಹಂಗ್ ಮಾಡೋಣ, ಇಲ್ಲ ಅಂದ್ರೆ ನಾನು ಇಂಟ್ರಡಕ್ಷನ್ ಕೊಟ್ಕೊಂಡು ಕಂಟಿನ್ಯೂ ಮಾಡ್ತೀನಿ. ಸೊ ಯಾರಿಗೇನು ಪ್ರಶ್ನೆ ಇಲ್ಲ ಅಂತ ಅಂದ್ಕೊಳ್ತೀನಿ ನಾನು. ಇದ್ರೆ ನೀವಿಲ್ಲಿ ನಿಮ್ಮ ಕೈಯನ್ನ ರೇಸ್ ಮಾಡ್ಬೋದು. ಮಾಡಿದ್ರೆ ನನ್ಗೆ ಇಲ್ಲಿ ಕಾಣಿಸುತ್ತೆ. ನಾನೇನ್ ಮಾಡ್ತೀನಿ, ವೆಯ್ಟ್ ಮಾಡಿ ನಿಮ್ಮ ಪ್ರಶ್ನೆಯನ್ನ ಕೇಳಿ ನಾನು ಅದಕ್ಕೆ ಉತ್ತರವನ್ನ ಕೊಡ್ತಾ ಮುಂದೆ ಹೋಗ್ತೀನಿ. ಎನಿವೆ, ಸೊ ನಾವು ಕಂಟಿನ್ಯೂ ಮಾಡೋಣ. ಹಾಗೇನೆ ನೋಡಿ, ದೇವದರ್ಶನ ಗುಡಾರದ ಬಗ್ಗೆ ನಾವು ಬೈಬಲ್ನಲ್ಲಿ ಬಹಳಷ್ಟು ವಾಕ್ಯಗಳನ್ನ ನೋಡ್ತೀವಿ. ಇಸ್ರಾಯೇಲ್ ಜನಗಳು ಅರಣ್ಯ ಪ್ರಯಾಣದಲ್ಲಿ ಸುಮಾರು ನಲವತ್ತು ವರ್ಷಗಳ ಪ್ರಯಾಣ ಮಾಡ್ಕೊಂಡು ಬರುವಾಗ ಆ ನಲವತ್ತು ವರ್ಷಗಳು ಕೂಡ ಅವರು ದೇವದರ್ಶನ ಗುಡಾರವನ್ನ ಇಟ್ಕೊಂಡೇ ಬರ್ತಾ ಇದ್ರು. ಅದಾದ ನಂತರ ಅವರು ಇಸ್ರೇಲ್ ಕನಾನ್ ದೇಶಕ್ಕೆ ಬಂದ ನಂತರ ಕನಾನ್ ದೇಶದಲ್ಲೂ ಕೂಡ ಅನೇಕ ವರ್ಷಗಳು ಅವರಿಗೆ ದೇವದರ್ಶನ ಗುಡಾರ ಇತ್ತು. ಆಮೇಲೆ ಅಲ್ಲಿಂದ ಕೆಲವು ವರ್ಷಗಳಾದ ಮೇಲೆ ನಮ್ಮ ದಾವೀದನು ಬಂದು ಏನ್ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ದೇವ್ರೆ ನಾವ್ ಈ ಗುಡಾರವನ್ನ ಬಟ್ಟೆಯ ಗುಡಾರದಲ್ಲಿ ಇಟ್ಬಿಟ್ಟಿದೀವಿ ನಿಮ್ಮ ಮಂಜೂಷವನ್ನ, ನಾವೇನ್ ಮಾಡ್ತೀವಿ ಅಂದ್ರೆ ನಿಮ್ಗೊಂದು ಆಲಯವನ್ನ ಕಟ್ಬಿಡ್ತೀವಿ ನಾವು. ನಾನಿಂತ ಒಳ್ಳೆ ಒಂದು ಪ್ಯಾಲೇಸ್ ಅಲ್ಲಿ ಇರ್ತೀನಿ, ಅರಮನೆಯಲ್ಲಿ ಇರ್ತೀನಿ ಅಂತಃಪುರದಲ್ಲಿ, ಹಾಗಾಗಿ ಆ ನಿಮ್ಮ ಒಂದು ಮಂಜೂಷವನ್ನ ಇಂಥ ಒಂದು ಗುಡಾರದಲ್ಲಿ ಇಡ್ಲಿಕ್ಕೆ ನನ್ಗೆ ಇಷ್ಟ ಅಲ್ಲ ದೇವ್ರೆ, ಅದಕ್ಕೆ ನಾನು ಒಳ್ಳೆ ಅರಮನೆ ಕಟ್ಟಿಸ್ತೀನಿ ನಿಮ್ಗೆ, ಒಂದು ಭವ್ಯವಾದಂತ ಒಂದು ಮಂದಿರವನ್ನು ಕಟ್ಟಿಸ್ತೀನಿ ಅಂತ ಹೇಳ್ತಾರೆ, ಪ್ರಾರ್ಥನೆ ಮಾಡ್ತಾರೆ. ದೇವರು ಬೇಡಪ್ಪ ಅಂತ ಹೇಳ್ಬಿಡ್ತಾರೆ. ಯಾಕೆ ದೇವ್ರೆ ಅಂತ ಕೇಳುವಾಗ, ನೋಡು ನಿನ್ ರಕ್ತ ಬರೀ, ನಿನ್ನ ಕೈ ಬರೀ ರಕ್ತದಿಂದ ತುಂಬಿದೆ, ನೀನು ಬಹಳ ಯುದ್ಧಗಳನ್ನ ಮಾಡಿ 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 ನಿನ್ನ ಕೈಗಳು ರಕ್ತದಿಂದ ತುಂಬಿರೋ ಕಾರಣ ನಿನ್ ಕೈಯಲ್ಲಿ ನಾನು ಆಲಯ ಕಟ್ಟಿಸ್ಕೊಳ್ಳಲ್ಲ, ನಾನೇನ್ ಮಾಡ್ತೀನಿ ಅಂತಂದ್ರೆ ನಿನ್ನ ಮಗನ್ ಮುಖಾಂತರ, ಸೊಲೊಮೋನನ್ ಮುಖಾಂತರ ನಾನು ಆಲಯವನ್ನ ಕಟ್ಟಿಸ್ಕೊಳ್ತೀನಿ ಅಂತ ಹೇಳ್ತಾರೆ. ಸೊ ದಾವೀದನು ಅದಕ್ಕೆ ಏನೇನ್ ಬೇಕು ಎಲ್ಲ ರೆಡಿ ಮಾಡಿರ್ತಾರೆ. ಸೊಲೊಮೋನನ್ ಅದನ್ನೇನ್ ಮಾಡ್ತಾರೆ ಅಂದ್ರೆ ಕಟ್ತಾರೆ ಆಲಯವನ್ನ. ಅಲ್ಲಿವರೆಗೂನು ದೇವದರ್ಶನ ಗುಡಾರ ಅಂದ್ರೆ ಒಂದು ಬಟ್ಟೆಯ ಟೆಂಟ್ ಒಳಗಡೆನೆ ಏನ್ ಮಾಡ್ತಾ ಇದ್ರು ಇವರು, ಆರಾಧನೆಗಳನ್ನ ಮಾಡ್ತಾ ಇದ್ರು.
ಸೊ ಇದು ಇಂಟ್ರಡಕ್ಷನ್ ಈ ರೀತಿಯಲ್ಲಿ ಕೊಡೋದಕ್ಕಿಂತ ನನಗೆ ಯಾವ ರೀತಿ ಸ್ಟಡಿ ಮಾಡಿದ್ರೆ ಇನ್ನೂ ಒಳ್ಳೇದು, ಅದು ಅದು ನಿಜವಾದ ಪಿಕ್ಚರೈಸೇಷನ್ ಬರುತ್ತೆ ನಮಗೆ, ನಿಜವಾದ ಕಲ್ಪನೆ ಯಾತಕ್ಕೆ ಕೊಟ್ಟರು ದೇವರು ಈ ದೇವದರ್ಶನ ಗುಡಾರವನ್ನ ಅಂತ ನೋಡೋದಾದ್ರೆ ನಮಗೆ ಇಬ್ರಿಯ ಪತ್ರಿಕೆಯಲ್ಲಿ ಒಂಬತ್ತನೇ ಅಧ್ಯಾಯ ಅದರಲ್ಲಿ ಒಂದನೇ ವಚನವನ್ನ ನಾವು ಓದೋದಾದ್ರೆ ಒಂದು ಸರಿಯಾದ ಕಲ್ಪನೆ ಬರ್ತದೆ ನಮಗೆ, ಯಾವ ಕಾರಣಕ್ಕೋಸ್ಕರ ದೇವರೇನ್ ಮಾಡಿದ್ರು ಈ ಒಂದು ದೇವದರ್ಶನ ಗುಡಾರವನ್ನ ಕೊಟ್ರು ಅನ್ನುವಂಥದ್ದು. ನಿಮ್ಗೆ ಯಾರಿಗಾದ್ರೂ ಸಾಧ್ಯ ಆದ್ರೆ ನೀವು ಓದ್ಬೋದು, ಇಲ್ಲಾಂದ್ರೆ ನಿಮ್ಗೆಲ್ರಿಗೂ ಗೊತ್ತಿದೆ ಅಂತಂದ್ರೆ ನಾನು ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಹ್ಮ್ ಅಲ್ಲಿ ನಾವು ನೋಡ್ತೀವಿ ಏನ್ರಿ, ಮೊದಲು ಒಂದು ಒಡಂಬಡಿಕೆ ಇತ್ತು. ಆ ಒಡಂಬಡಿಕೆಯಲ್ಲಿ ಈ ದೇವಾಲಯದ ಆರಾಧನೆಗಳು ಕೊಡಲ್ಪಟ್ಟಿದ್ವು ಅಂತ ಓದ್ತೀವಿ ನಾವು. ಮೊದಲು ಏನಿತ್ತು ಅಂತಂದ್ರೆ ಒಂದು ಒಡಂಬಡಿಕೆ ಇತ್ತು. ಆ ಒಡಂಬಡಿಕೆಯಲ್ಲಿ ಇಂತಹ ಕೆಲವು ಆರಾಧನೆಯ ನಿಯಮಗಳು ಇದ್ದುವು. ಆ ನಿಯಮಗಳ ಅನುಸಾರವೇ ಅಲ್ಲೇನ್ ಮಾಡ್ಬೇಕಿತ್ತು ಅಂತಂದ್ರೆ ಆರಾಧನೆಯನ್ನ ಮಾಡ್ಬೇಕಾಗಿತ್ತು ಅಂತ ನಾವು ನೋಡ್ತೀವಿ. ಸೊ ಹಾಗಾದ್ರೆ ದೇವದರ್ಶನ ಗುಡಾರ ಈಗ ಏನಾಗ್ಬಿಡ್ತು ಅಂದ್ರೆ ಈ ವಚನದ ಪ್ರಕಾರ ನೋಡುವಾಗ ಒಂದು ಒಡಂಬಡಿಕೆಗೆ ಸಂಬಂಧಪಡ್ತದೆ. ಒಡಂಬಡಿಕೆ ಅನ್ನೋದು ಬಂದಿಲ್ಲ ಅನ್ನೋ ಪಕ್ಷದಲ್ಲಿ ದೇವದರ್ಶನ ಗುಡಾರದ ಅವಶ್ಯಕತೆನೇ ಬರ್ತಿರ್ಲಿಲ್ಲ. ಸೊ ದೇವದರ್ಶನ ಗುಡಾರದ ಅವಶ್ಯಕತೆನೇ ಯಾಕೆ ಬರ್ತಾ ಇದೆ ಅಂತ ನೋಡುವಾಗ ಒಡಂಬಡಿಕೆ ಇರೋದ್ರಿಂದನೇ. ಒಂದು ಒಡಂಬಡಿಕೆ ಇದೆ, ಆ ಒಡಂಬಡಿಕೆಯಲ್ಲಿ ವಿಧಿಸಿರುವ ಆಜ್ಞೆಗಳಿದಾವೆ. ಹ ಏನ್ ಹೇಳ್ತೀವಿ, ಒಂದು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇದಾವೆ. ಸೊ ಆ ಒಂದು ಆಜ್ಞೆಗಳಿಗನುಸಾರವಾಗಿ ಇಸ್ರೇಲ್ ಜನಗಳು ಜೀವಿಸ್ಬೇಕಾಗ್ತದೆ. ಆ ಇಸ್ರೇಲ್ ಜನಗಳು ಈ ಆಜ್ಞೆಗಳಿಗನುಸಾರವಾಗಿ ಜೀವಿಸುವಾಗ ಅವರು ಅಕಸ್ಮಾತ್ತಾಗಿ ಬರುವಂತಹ ದೋಷಗಳು, ಲೋಪಗಳು ಅವುಗಳನ್ನ ತಿದ್ದಿ ಸರಿಪಡಿಸ್ಕೊಳ್ಳಿಕ್ಕೆ ಮತ್ತು ಮಾಡಿರುವಂತಹ ತಪ್ಪುಗಳಿಗೆ ಪ್ರಾಯಶ್ಚಿತ್ತ, ಏನ್ ಹೇಳ್ತೀವಿ ಅದಕ್ಕೆ ಪ್ರಾಯಶ್ಚಿತ್ತ ಅಂತಂದ್ಬಿಟ್ರೆ ದೇವ್ರ ಹತ್ರ ಕ್ಷಮೆಯನ್ನ ಕೇಳಿಕೊಂಡು ತಮ್ಮನ್ನ ತಿದ್ದುಕೊಳ್ಳೋದಕ್ಕೆ ಪುನಃ ಅವರಿಗೊಂದು ಅವಕಾಶವಾಗಿತ್ತಿದು. ಸೊ ಈ ಯಾವ ರೀತಿ ಪ್ರಾಸೆಸ್ ಅನ್ನುವಂಥದ್ದನ್ನ, ಅಂದ್ರೆ ಯಾವ ರೀತಿ ಕ್ಷಮಾಪಣೆ ಬರ್ತದೆ, ಬೇಕಂತ ತಪ್ಪು ಮಾಡೋನಿಗೆ ಯಾವ ರೀತಿ ಕ್ಷಮೆ ಬರ್ತದೆ, ಅಕಸ್ಮಾತ್ ಆಗಿ ಆಕ್ಸಿಡೆಂಟಲ್ ಆಗಿ ತಪ್ಪು ಮಾಡೋವನಿಗೆ ಯಾವ ರೀತಿ ಕ್ಷಮಾಪಣೆ ಬರ್ತದೆ, ಒಂದು ಪಕ್ಷ ಇಲ್ಲ ಕ್ಷಮೆಗೆ ಅವನ ಅರ್ಹನೇ ಅಲ್ಲ, ಅವನಿಗೆ ಏನ್ ಮಾಡ್ಬೇಕಾಗ್ತದೆ, ಈ ಎಲ್ಲವನ್ನು ಕೂಡ ಏನ್ ಮಾಡ್ತಾ ಇದ್ರು ಅಂತಂದ್ರೆ ದೇವದರ್ಶನ ಗುಡಾರದಲ್ಲಿ ಬಲಿಗಳನ್ನ ಕೊಡೋ ಮೂಲಕ ಅಕಸ್ಮಾತ್ ಒಬ್ನು ಬಹಳ ಸಂತೋಷವಾಗಿದ್ದು, ದೇವರೇ ನನ್ಗೆ ಬಹಳ ಸಂತೋಷ, ನೀವು ನನ್ನ ಆಶೀರ್ವದಿಸಿದ್ರ, ನಿಮಗೆ ಕೃತಜ್ಞತೆ ಏನಾದ್ರು ಕೊಡ್ಬೇಕು ನಾನು ಅಂತ ಹೇಳ್ಬಿಡುವಾಗ ದೇವರಿಗೆ ಕೃತಜ್ಞತಾ ಬಲಿಯಾಗಿ ಏನೋ ಒಂದನ್ನ ತಗೊಂಡ್ ಬರ್ತಾನೆ. ಅಥವಾ ಇನ್ನೊಬ್ಬನು ಬರ್ತಾನೆ, ದೇವರೇ ನನಗೆ ಯಾವುದೋ ಒಂದು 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 ದೊಡ್ಡ ಆಶೀರ್ವಾದ ಸಿಕ್ಕಿದೆ, ಆ ಆಶೀರ್ವಾದಕ್ಕೆ ಸಮಾಧಾನ ಬಲಿಯಾಗಿ ನಾನೊಂದು ಸಮಾಧಾನ ಬಲಿ ಕೊಡ್ತೀನಿ ದೇವ್ರೇ.
ಅಥವಾ ಹೊಸದಾಗಿ ಬೆಳೆ ಬೆಳೆದ, ದೇವ್ರೆ ಹೊಸದಾಗಿ ನಾನು ಬೆಳೆ ಬೆಳೆದಿದ್ದೀನಿ, ಆ ಬೆಳೆಯಲ್ಲಿ ಏನೋ ಒಂದ್ ಸ್ವಲ್ಪ ತಗೊಂಬಂದು ನಿಮ್ಗೆ ಕೊಡ್ತೀನಿ ದೇವ್ರೆ ನಾನು ಅಂತ. ಈ ತರ ಏನೇ ಒಂದು ದೇವರ ಜೊತೆ ಸಂಪರ್ಕವನ್ನ ಇಟ್ಕೊಂಡು ಇವ್ರು ಏನೇ ಮಾಡ್ಬೇಕಂತಂದ್ರು ಅವಾಗ ತಗೊಂಡ್ ಬಂದು ಅದನ್ನ ದೇವ್ರ ಹತ್ರ ಕೊಡ್ಬೇಕಾದ್ರೆ ಎಲ್ಲಿ ಏನೋ ಒಂದು ಪರ್ಟಿಕ್ಯುಲರ್ ಪ್ಲೇಸು, ಆ ದೇವ್ರ ಹತ್ರ ಅದನ್ನ ಈಸ್ಕೊಳ್ಳೋ ಅಂತ ಜನಗಳು, ಈಸ್ಕೊಂಡು ದೇವ್ರ ಹತ್ರ ಅದನ್ನ ಕಮ್ಯುನಿಕೇಟ್ ಮಾಡೋಂಥ ಜನಗಳು, ಇದು ಬೇಕಾಗ್ತದೆ. ಎಲ್ಲರಿಗೂ ಹಂಗೆ ಬಿಟ್ಬಿಟ್ವಿ ಅಂತ ಇಟ್ಕೊಳ್ಳಿ. ಇವಾಗ ಇಸ್ರೇಲ್ ಜನಗಳು ಎಲ್ಲರಿಗೂ ನೋಡ್ರಪ್ಪ ದೇವ್ರಿಗೆ ಅಂತ ಹೇಳ್ಬಿಟ್ಟು ನಿಮ್ ಮನೆಯಲ್ಲಿ ನೀವೇ ಪ್ರಾರ್ಥನೆ ಮಾಡಿ ತಿಂದ್ಕೊಂಬಿಡ್ರಯ್ಯ ಅಂತ ಹೇಳ್ಬಿಟ್ವಿ ಅಂತ ಇಟ್ಕೊಳ್ಳಿ. ಯಾವನ್ ಯಾವನ್ ಪ್ರಾರ್ಥನೆ ಮಾಡುವಾಗ ಯಾವ್ಯಾವ ರೀತಿ ಪ್ರಾರ್ಥನೆ ಮಾಡ್ತಾನೋ ನಮ್ಗೆ ಗೊತ್ತಿಲ್ಲ. ಹ್ಮ್ ಏನ್ ಮಾಡ್ಬೋದು? ಒಂದು ವಿಗ್ರಹ ಇಟ್ಕೊಂಡ್ ಮಾಡ್ಬೋದು, ಒಂದು ಪೂಜೆ ಮಾಡ್ಕೊಂಡ್ ಮಾಡ್ಬೋದು, ಒಂದು ಬೇರೆ ಯಾವ್ದೋ ಮನುಷ್ಯನ ರೂಪನ ಮಾಡ್ಕೊಂಡ್ ಮಾಡ್ಬೋದು, ಅಥವಾ ಸತ್ತೋಗಿರುವಂತ ತಮ್ಮ ಪಿತೃಗಳನ್ನ ನೆನೆಸ್ಕೊಂಡು ಮಾಡ್ಬೋದು. ಈ ತರ ಇವ್ರು ಏನೋ ಒಂದು ತೊಂದರೆನ ಮಾಡ್ಕೊಳ್ತಾರೆ, ಯಾವುದೋ ಒಂದು ರೀತಿಯಾದ ವಿಗ್ರಹಾರಾಧನೆಗೆ ಇದು ಲೀಡ್ ಆಗ್ತದೆ. ಹಿಂಗಾಗ್ಬಾರ್ದು ಅನ್ನೋ ಆಗಿದ್ರೆ ನಾವ್ ಇದನ್ನೇನ್ ಮಾಡ್ಬೇಕು, ಒಂದು ವಿಧಿವಿಧಾನಗಳನ್ನ, ಷರತ್ತುಗಳನ್ನ, ಕ್ರಮಗಳನ್ನ, ಆರ್ಡರ್ಸ್ ಅನ್ನ ಕೊಡ್ಬೇಕಾಗ್ತದೆ ಇವರಿಗೆ ಅಂತೇಳಿ ದೇವ್ರು ಏನ್ ಮಾಡ್ತಾರೆ ಅಂದ್ರೆ ಈ ದೇವದರ್ಶನ ಗುಡಾರವನ್ನ ವ್ಯವಸ್ಥಿತವಾಗಿ ಕೊಡ್ತಾರೆ. ಸೊ ಇದನ್ನ ಕೊಡುವಾಗ ಏನ್ ಮಾಡ್ತಾರೆ ನಮ್ಗಂದ್ರೆ ಇದನ್ನ ಇದೇ ರೀತಿಯಲ್ಲಿ ಮಾಡ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ನೀವು ಒಂದು ಆಧಾರ ವಚನವನ್ನ ಬೇಕಾದ್ರೆ ಓದ್ಕೊಳ್ಬಹುದು. ಎಲ್ಲಿ ಓದ್ಕೊಳ್ತೀರಾ ನೀವು ಅಂದ್ರೆ ಆ ಏನ್ ಮಾಡಿ, ಹ್ಮ್ ಅಪೊಸ್ತಲರ ಕೃತ್ಯಗಳಲ್ಲಿ ಏಳನೇ ಅಧ್ಯಾಯ ಅದರಲ್ಲಿ ನಲವತ್ತ ನಾಲ್ಕನೇ ವಚನವನ್ನ ಓದ್ ನೋಡ್ಕೊಳ್ಳಿ ಒಂದ್ಸರಿ. ಯಾರನ್ನ ಓದಂಗಿದ್ರೆ ಓದ್ಬೋದು, ಪರವಾಗಿಲ್ಲ. ಅಪೊಸ್ತಲರ ಕೃತ್ಯಗಳು ಅದರಲ್ಲಿ ಏಳನೇ ಅಧ್ಯಾಯ ಸೆವೆನ್ ಫಾರ್ಟಿ ಫೋರ್.
ದೇವದರ್ಶನ ಗುಡಾರವು ಅಡವಿಯೊಳಗೆ ನಮ್ಮ ಪಿತೃಗಳ ಬಳಿಯಲ್ಲಿ ಇತ್ತು.
ಹ್ಮ್ ಹ್ಮ್
ಮೋಶೆಯ ಸಂಗಡ ಮಾತಾಡಿದವನು ನೀನು ನೋಡಿದ ಮಾದರಿಯ ಪ್ರಕಾರವೇ ಅದನ್ನು ಮಾಡಬೇಕೆಂದು ನೇಮಿಸಿದ್ದನು.
ಹ್ಮ್ ಹ್ಮ್ ಆ ನಲವತ್ತ ಆರು ಕೂಡ ಓದಿ, ನಲವತ್ತೈದು ನಲವತ್ತಾರು ಕೂಡ ಓದ್ರಿ ಹಿಂಗೆ.
ನಮ್ಮ ಹಿರಿಯರು ಅದನ್ನು ನಮ್ಮ ತಂದೆಗಳಿಂದ ಹೊಂದಿದರು.
ಹ್ಮ್
ಅವರು ಯೆಹೋಶುವನ ಹಿಂದೆ ಬಂದು ದೇವರು ನಮ್ಮ ಮುಂದೆ ಹೊರಡಿಸಿದ ಅನ್ಯ ಜನಗಳ ದೇಶವನ್ನು ಸ್ವಾಧೀನ ಮಾಡಿಕೊಂಡಾಗ ಆ ಗುಡಾರವನ್ನು ಕೂಡ ತಂದರು. ಅದು ದಾವೀದನ ಕಾಲದವರೆಗೂ ಅಲ್ಲೇ ಇತ್ತು. ದಾವೀದನು ದೇವರ ಸನ್ನಿಧಾನದಲ್ಲಿ ಕೃಪೆ ಹೊಂದಿ ಯಾಕೋಬ
ನನಗೆ ನಾನು ಕೊಟ್ಟಿಲ್ಲ.
ಮಾತಾಯಿ.
ಒಂದೊಂದ್ ದಿವಸ ಒಂದೊಂದ್ ತರ ಮಾತಾಡ್ತೀರ. ನಾನೇನ್.
ಹ್ಮ್ ಕಂಟಿನ್ಯೂ ಮಾಡಿ.
ಯಾಕೋಬನ ವಂಶದವರಿಗೋಸ್ಕರ ದೇವಾಲಯವನ್ನು ಕಟ್ಟಿಸುವುದಕ್ಕೆ ಅಪ್ಪಣೆಯಾಗಬೇಕೆಂದು ಕೇಳಿಕೊಂಡನು.
ಹ್ಮ್ ಹ್ಮ್ ಸೊ
ಆದರೆ ಆತನಿಗೋಸ್ಕರ ಮನೆಯನ್ನು ಕಟ್ಟಿಸಿ ಕಟ್ಟಿಸಿದವನು ಸೊಲೊಮೋನನು.
ನೋಡ್ರಿ, ಇಲ್ಲಿ ವಿಷಯವನ್ನ ಬಹಳ ನೀಟಾಗಿ ಒಂದು ಡಿಸ್ಕ್ರಿಪ್ಷನ್ ಅನ್ನು ಕೊಡ್ತಾರೆ, ಅಂದ್ರೆ ಹಿಸ್ಟ್ರಿಯನ್ನ ಕೊಡ್ತಾರೆ. ದೇವದರ್ಶನ ಗುಡಾರ ಅನ್ನೋಂಥದ್ದು ಅರಣ್ಯ ಪ್ರಯಾಣದಲ್ಲಿತ್ತು. ಅರಣ್ಯ ಪ್ರಯಾಣದಿಂದ ಅದು ದಾವೀದನ ಕಾಲದವರೆಗೂ ಇತ್ತು. ಅದಾದ ಮೇಲೆ ಏನ್ ಮಾಡಿದ್ರು, ಸೊಲೊಮೋನನ ಆಲಯವನ್ನ ಕಟ್ಟಿಸ್ಬಿಟ್ರು. ಆದ್ರೂ ಕೂಡ ದೇವರು ಮನುಷ್ಯರು ಕಟ್ಟಿದ ಗುಡಿಗಳಲ್ಲಿ ವಾಸ ಮಾಡೋದಿಲ್ಲ ಅಂತ ಎಂಡ್ ಮಾಡ್ತಾರೆ. ಸೊ ಮನುಷ್ಯರು ಕಟ್ಟಿರೋ ಗುಡಿಗಳಲ್ಲಿ ದೇವರು ವಾಸ ಮಾಡಲ್ಲ ಅಂತ ಅಂದ್ಬಿಟ್ರೆ ಮತ್ತೆ ಇದು ಏನಕ್ಕೆ ಬೇಕಾಗಿತ್ತು ಈ ದೇವದರ್ಶನ ಗುಡಾರ ದೇವರಿಗೆ ಅಂತ ನೋಡುವಾಗ ಅದು ಬೇರೆ ಯಾವುದೇ ಕಾರಣ ಇಲ್ಲ, ಅದೊಂದು ಕೇವಲ ಟೆಂಪರರಿ ಆಗಿತ್ತು, ತಾತ್ಕಾಲಿಕವಾದಂತ ಗುಡಾರವಾಗಿತ್ತು ಅಂತ ನೋಡ್ತೀವಿ ನಾವು. ಶಾಶ್ವತವಾದಂತ ಒಂದು ಗುಡಾರ ಅಲ್ಲ ಅದು. ಒಂದು ಟೈಮ್ ತನಕ ಮಾತ್ರ ಏನೋ ಕೆಲವು ವಿಷಯಗಳನ್ನ ಸೂಚಿಸಬೇಕಾಗಿತ್ತು. ಅದರಿಂದ ಆ ವಿಷಯಗಳನ್ನು ಸೂಚಿಸಿದಾದ್ಮೇಲೆ ಆ ಗುಡಾರನ್ನ ತೆಗೆದಾಕ್ಬಿಡ್ತಾರೆ ಅಷ್ಟೇ. ಅದಕ್ಕೆ ಏನ್ ಮಾಡೋಣ ನಾವೀಗ, ಎಂಟನೇ ವಚನ ಆ ಬೇಡ ಒಂಬತ್ತನೇ ವಚನ ಮತ್ತು ಹತ್ತನೇ ವಚನ ಓದೋಣ. ಒಂಬ ಒಂಬತ್ತನೇ ಅಧ್ಯಾಯ, ಇಬ್ರಿಯ ಒಂಬತ್ತನೇ ಅಧ್ಯಾಯದಲ್ಲಿ ಒಂಬತ್ತು ಹತ್ತು ಎರಡು ವಚನಗಳನ್ನ ಓದ್ ನೋಡೋಣ್ರಿ. ಹ್ಮ್ ಪರವಾಗಿಲ್ಲ, ತೆಗಿಯಕ್ಕೇನ್ ತೊಂದರೆ ಆಗಲ್ಲ ಅಂದ್ಕೊಳ್ತೀನಿ ನಿಮ್ಗೆ.
ಎಂಟು ಒಂಬತ್ತು ಹತ್ತು ಬ್ರದರ್.
ಒಂಬತ್ತನೇ ಅಧ್ಯಾಯ
ಈಗಿನ ಕಾಲದವರಿಗೋಸ್ಕರ ಒಂದು ಒಳಗಣ ಅರ್ಥವನ್ನು ಸೂಚಿಸುತ್ತದೆ. ಏನೆಂದರೆ ಅದರ ಕ್ರಮದ ಮೇರೆಗೆ ಸಮರ್ಪಣೆಯಾಗುವ ಕಾಣಿಕೆಗಳು, ಯಜ್ಞಗಳು ದೇವಾರಾಧನೆ ಮಾಡುವವರನ್ನು ಮನಸ್ಸಾಕ್ಷಿಯು ಒಪ್ಪುವಂತೆ ಸಿದ್ಧಿಗೆ ತರಲಾರದೆ ಅನ್ನಪಾನಾದಿಗಳು, ವಿವಿಧ ಸ್ನಾನಗಳು ಸಹಿತವಾಗಿ ದೇಹಕ್ಕೆ ಮಾತ್ರ ಸಂಬಂಧಪಟ್ಟ ನಿಯಮಗಳಾಗಿದ್ದು ತಿದ್ದುಪಾಟಿನ ಕಾಲದವರೆಗೆ ಮಾತ್ರ ನೇಮಕವಾದವು ಎಂಬುದು.
ನೋಡ್ರಿ, ಏನ್ ಹೇಳ್ಬಿಡ್ತಾರೆ, ಈ ಗುಡಾರವನ್ನ ದೇವರು ಒಂದು ಒಡಂಬಡಿಕೆಯಲ್ಲಿ ಇಟ್ಟುನೇ ಕೊಟ್ಟಿದ್ರು ಕೂಡ ಯಾತಕ್ಕೋಸ್ಕರ ಈ ಗುಡಾರವನ್ನು ಕೊಟ್ರು ಅಂತ ನೋಡಿದ್ರೆ, ಒಂದು ತಿದ್ದುಪಾಟಿನ ಕಾಲ ಮುಂದೆ ಒಂದು ಬರ್ಲಿಕ್ಕೆ ಹೋಗ್ತದೆ. ಈ ಎಲ್ಲವುಗಳ ನಿಜ ಸ್ವರೂಪ, ರಿಯಾಲಿಟೀಸ್ ಮುಂದೆ ಬರಕ್ ಹೋಗ್ತದೆ. ಇದು ರಿಯಾಲಿಟಿ ಅಲ್ಲ, ಆ ಕಾಲದಲ್ಲಿ ಕೊಡ್ತಾ ಇರೋಂಥದ್ದು ರಿಯಾಲಿಟಿ ಅಲ್ಲ, ರಿಯಾಲಿಟಿ ಅನ್ನೋಂಥದ್ದು ಮುಂದೆ ಬರಕ್ ಹೋಗ್ತದೆ. ಸೊ ಮುಂದೆ ಬರುವಂತ ರಿಯಾಲಿಟೀಸ್ಗೆ ಇದನ್ನ ಟೆಂಪರರಿ ಪಿಕ್ಚರ್ ಆಗಿ ಒಂದು ಜೆರಾಕ್ಸ್ ಕಾಪಿ ಆಗಿ ತೋರ್ಸೋದಕ್ಕೆ ಕೊಟ್ಟಿದ್ರು. ಯಾವಾಗ ಒರಿಜಿನಲ್ ಕಾಪಿಯನ್ನ ಪ್ರೆಸೆಂಟ್ ಮಾಡ್ತಾರೋ, ಒರಿಜಿನಲ್ ಡಾಕ್ಯುಮೆಂಟ್ ಅನ್ನ ಆಪರೇಷನಲ್ ತಗೊಂಡ್ ಬರ್ತಾರೋ, ಆಗ ಜೆರಾಕ್ಸ್ ಕಾಪಿಯನ್ನ ತೆಗೆದಾಕ್ಬಿಡ್ಬೇಕಾಗ್ತದೆ. ಸೊ ಹಾಗಾದ್ರೆ ಒಂದು ತಿದ್ದುಪಾಟಿನ ಕಾಲದವರೆಗೂ ಟೆಂಪರರಿ ಇದನ್ನ ಕೊಟ್ಟಿದ್ರು ಅಂತ ಹೇಳ್ತಾರೆ. ಹಾಗಾದ್ರೆ ಒರಿಜಿನಲ್ ಯಾವುದು ಅಂತಂದ್ರೆ ಹನ್ನೊಂದನೇ ವಚನದಲ್ಲಿ ಅದನ್ನ ಹೇಳ್ತಾರೆ ನಮ್ಗೆ. ಹನ್ನೊಂದನೇ ವಚನವನ್ನ ಓದ್ಬಿಟ್ರಂಗೆ.
ಒಂಬತ್ತು ಹನ್ನೊಂದು ಕೂಡ.
ಆದರೆ ಕ್ರಿಸ್ತನು ಈಗ ದೊರೆತಿರುವ ಮೇಲುಗಳನ್ನು ಕುರಿತು ಮಹಾಯಾಜಕನಾಗಿ ಬಂದು ಕೈಯಿಂದ ಕಟ್ಟಲ್ಪಡದಂತ, ಅಂದರೆ ಈ ಸೃಷ್ಟಿಗೆ ಸಂಬಂಧಪಡದಂತ ಘನವಾಗಿಯೂ ಉತ್ಕೃ ಉತ್ಕೃಷ್ಟವಾಗಿಯೂ ಇರುವ ಗುಡಾರದಲ್ಲಿ ಸೇವೆಯನ್ನು ಮಾಡುವವನಾಗಿ ಹೋತಗಳ ಮತ್ತು ಹೋರಿಕರುಗಳ ರಕ್ತವನ್ನು ತೆಗೆದುಕೊಳ್ಳದೆ ಸ್ವಂತ ರಕ್ತವನ್ನೇ ತೆಗೆದುಕೊಂಡು ನಮಗೋಸ್ಕರ ನಿತ್ಯ ವಿಮೋಚನೆಯನ್ನು ಸಂಪಾದಿಸಿಕೊಂಡವನಾಗಿ ಒಂದೇ ಸಾರಿ ದೇವರ ಸನ್ನಿಧಾನಕ್ಕೆ ಪ್ರವೇಶಿಸಿದನು.
ಹ್ಮ್ ಹ್ಮ್ ಹಾ ನೋಡ್ರಿ ಏನ್ ಹೇಳ್ತಾರೆ, ಕ್ರಿಸ್ತನು ಈಗ ದೊರೆತಿರುವ ಮೇಲುಗಳ ಮಹಾಯಾಜಕನಾಗಿ ಬಂದಿದ್ದಾನೆ ಮತ್ತು ಕೈಯಿಂದ ಕಟ್ಟಲ್ಪಡದೇ ಇರುವಂತಹ, ಈ ಸೃಷ್ಟಿಗೆ ಸಂಬಂಧವೇ ಪಡದೇ ಇರುವಂತಹ ಒಂದು ವಿಶೇಷವಾದ ಗುಡಾರದಲ್ಲಿ ಯೇಸು ಕ್ರಿಸ್ತರು ಸೇವೆ ಮಾಡ್ತಾರೆ ಅಂತ ನೋಡ್ತೀವಿ. ಸೊ ಹಾಗಾದ್ರೆ ಕೈಯಿಂದ ಕಟ್ಟಲ್ಪಡದೆ ಈ ಸೃಷ್ಟಿಗೆ ಸಂಬಂಧ ಪಡದೆ ಇರಂತ ಒಂದು ವಿಶೇಷವಾದ ಆ ಗುಡಾರ ಯಾವುದು? ಆ ಗುಡಾರವೇ ನಿಜವಾದ ಗುಡಾರ ಮತ್ತು ಶಾಶ್ವತವಾದ ಗುಡಾರ ಅದು. ಆ ಗುಡಾರದಲ್ಲಿ ಯಾರೆಲ್ಲ ಹೋಗ್ಲಿಕ್ಕಾಗ್ತದೆ, ಯಾರಿಗೆಲ್ಲ ಅರ್ಹತೆ ಇದೆ ಶಾಶ್ವತವಾದ ದೇವದರ್ಶನ ಗುಡಾರದಲ್ಲಿ ಹೋಗ್ಲಿಕ್ಕೆ? ಮತ್ತು ಶಾಶ್ವತವಾದ ದೇವದರ್ಶನ ಗುಡಾರದಲ್ಲಿ ಉದಾಹರಣೆಗೆ ಈ ಟೆಂಪರರಿ ಏನಿತ್ತು ತಾತ್ಕಾಲಿಕ, ಅದರಲ್ಲಿ ಮಹಾಯಾಜಕ ಒಂದ್ ಪ್ಲೇಸ್ಗೆ ಹೋಗ್ಬೋದು, ಯಾಜಕರು ಕೆಲವೇ ಪ್ಲೇಸ್ಗೆ ಹೋಗ್ಬೋದು, ಕಾಂಪೌಂಡ್ ಅಲ್ಲಿ ಬರೀ ಲೇವಿಯರ್ ಮಾತ್ರ ಇರ್ಬೇಕಾಗ್ತದೆ, ಯಜ್ಞಗಳು ಇಂಥವ್ರಷ್ಟೇ ಕೊಡ್ಬೇಕು, ಇಂತಿಂತ ಯಜ್ಞಗಳನ್ನ ಲೇವಿಯರು ಅದರಲ್ಲಿ ಇಂಥ ಅಸಿಸ್ಟೆಂಟ್ ಕೆಲಸವನ್ನ ಮಾತ್ರ ಮಾಡ್ಬೇಕಾಗ್ತದೆ, ಇನ್ ಮಿಕ್ಕಿರೋರು ಯಾರು ಆ ಕೆಲಸಗಳನ್ನ ಮಾಡಬಾರ್ದು. ಆಮೇಲೆ ಇಂಥ ದಿನನೇ ಇಂತಿಂತ ಬಲಿಗಳನ್ನೇ ಕೊಡ್ಬೇಕಾಗ್ತದೆ, ಇಂತಿಂತ ಬಲಿಗಳನ್ನ ಈ ಈ ತರ ಈ ತರ ಈ ತರ ಕಾನೂನುಗಳಿಂದ ಅಥವಾ ಆ ವಿಧಿಗಳು ನಿಯಮಗಳ ಮುಖಾಂತರ ಕೊಡ್ಬೇಕಾಗ್ತದೆ. ಅದೆಲ್ಲ ಬೇಕಾದಷ್ಟು ಏನು ಕಾನೂನುಗಳನ್ನ ದೇವರು ಕೊಟ್ಟಿದ್ರು, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನ ಕೊಟ್ಟಿದ್ರು. ಸೊ ಹಾಗಾದ್ರೆ ಶಾಶ್ವತವಾದ ಗುಡಾರ ಈಗ ಯೇಸು ಕ್ರಿಸ್ತರು ಅವರು ಹೋಗಿ ಸೇವೆ ಮಾಡಿದ್ರಂತೆ. ಆ ಗುಡಾರ ಈಗಿನ ಕಾಲಕ್ಕೆ ಒಂದು ವಿಶೇಷವಾದ ಪಾಠಗಳನ್ನ ಒಳಗೊಂಡಿದೆಯಂತೆ. ಅದೇ ಗುಡಾರ ಏನ್ ಹಳೆಯ ಗುಡಾರ ಇತ್ತೋ ಓಲ್ಡ್ ಟ್ಯಾಬರ್ನಿಕಲ್, ಅದ್ರ ಒಳಗೇನೆ ಈ ಕಾಲಕ್ಕೆ ಬೇಕಾಗಿರುವಂತಹ ಪಾಠಗಳಿದಾವೆ ಅಂತ ನೋಡ್ತೀವಿ ನಾವು. ಸೊ ಹಾಗಾದ್ರೆ ಈ ಕಾಲಕ್ಕೆ ಬೇಕಾಗಿರುವಂತಹ ಪಾಠಗಳನ್ನ ಇಟ್ಕೊಂಡಿರುವಂತ ಆ ಗುಡಾರವನ್ನ ಓದೋದಾದ್ರೆ, ನಾವು ಅಲ್ಲಿರೋ ಪಾಠಗಳನ್ನ ಗ್ರಹಿಸೋದಾದ್ರೆ, ನಾವು ಅರ್ಥ ಮಾಡ್ಕೊಂಡ್ಬಿಡೋದಾದ್ರೆ ಈ ಮುಂದಿನ ಕಾಲದಲ್ಲಿ ಬರ್ಬೇಕಿರೋಂಥ ಸುವಾರ್ಥ ಕಾಲದಲ್ಲಿ ಬರ್ಬೇಕಿರುವಂತ ಆ ಎಲ್ಲ ಗುಡಾರದ ವಿಷಯಗಳನ್ನ ನಾವೇನ್ ಮಾಡ್ಬೋದು, ಸೂಕ್ಷ್ಮವಾಗಿ ನಾವು ಗ್ರಹಿಸಬಹುದು. ಯಾರಿದ್ರಲ್ಲಿ ಪಾಲ್ಗೊಳ್ಬಹುದು, ಯಾರಿದ್ರಲ್ಲಿ ಸೇವೆ ಮಾಡ್ಬೋದು, ನಮ್ಮ ಪಾತ್ರ ಇದ್ರಲ್ಲಿ ಏನಾಗಿದೆ, ನಾನು ಏನ್ ಮಾಡ್ಬೇಕಾಗ್ತದೆ, ನಾನ್ ನಿಜವಾಗ್ಲೂ ಎಲ್ಲಿದ್ದೀನಿ, ಲೇವಿಯರ ಪಾತ್ರದಲ್ಲಿದ್ದೀನ, ಯಾಜಕರ ಪಾತ್ರದಲ್ಲಿದ್ದೀನ, ಮಹಾಯಾಜಕನ ಪಾತ್ರದ ಕೆಳಗಡೆನೂ ನಂದೇನ ಕೆಲಸ ಇದೆಯಾ, ಅಥವಾ ನಾನು ಆ ಬಲಿಗಳನ್ನ ಅರ್ಪಿಸೋದ್ರಲ್ಲಿ ಏನಾದ್ರೂ ದೋಷಗಳನ್ನ ನಾನೇನಾದ್ರೂ ಮಾಡಿದೀನ? ಮಾಡಿದ್ರೆ ಅದಕ್ಕೆ ನಾನು ಪ್ರಾಯಶ್ಚಿತ್ತ ಯಜ್ಞಗಳೇನಾದ್ರೂ ಕೊಡ್ಬೇಕಾ? ಮತ್ತು ನನಗೆ ಸಂತೋಷ ಆದಾಗ ನಾನು ಯಾವ ರೀತಿ ಕೃತಜ್ಞತಾ ಬಲಿಗಳನ್ನು ಕೊಡ್ಬೇಕು? ದೇವರ ಜೊತೆ ನಾನು ಸಮಾಧಾನದಲ್ಲಿರ್ಬೇಕು ಅಂತಂದ್ರೆ ಸಮಾಧಾನ ಬಲಿಗಳನ್ನ ನಾನೇನ್ ಕೊಡ್ಬೇಕು? ಮತ್ತು ನಾನು ಆ ಬೆಳೆಯುವಂತ ಬೆಳೆಗಳಲ್ಲಿ ನನ್ನ ಆದಾಯಗಳಲ್ಲಿ ದೇವರಿಗೆ ಏನಾದ್ರೂ ಮೀಸಲಿಡ್ಬೇಕು ನಾನು ಅಂತಂದ್ಬಿಟ್ರೆ ಯಾವ ರೀತಿ ನಾನು ದೇವರಿಗೆ ಮೀಸಲಿಡ್ಬೇಕಾಗ್ತದೆ? ಸೊ ಈ ಎಲ್ಲ ನಮ್ ತಲೆಯಲ್ಲಿ ಏನ್ ಬರ್ತದೆ ಅಂದ್ರೆ ಒಂದು ಪ್ರಶ್ನೆಗಳು ಬರ್ತಾ ಇರ್ತದೆ. ಇದು ಇದೆಲ್ಲ ಗೊತ್ತಿಲ್ಲದೆ ಇರೋದ್ರಿಂದನೇ ಪಾಪ ಇವತ್ತು ಕ್ರೈಸ್ತರು ತಡ್ಕಾಡ್ತಾ ತಡ್ಕಾಡ್ತಾ ನಲವತ್ತೈದು ಸಾವಿರ ಡಿನಾಮಿನೇಷನ್ಗಳು ನಲವತ್ತೈದು ಸಾವಿರ ರೀತಿಯಲ್ಲಿ ನಡ್ಕೊಳ್ಳೋದೇನಕ್ಕಂದ್ರೆ ನಾವ್ ಏನ್ ಮಾಡ್ಬೇಕನ್ನೋದೇ ಆಕ್ಚುಲಿ ಜನರುಗಳಿಗೆ ಗೊತ್ತಿಲ್ಲ. ನೋಡಿ, ಇಬ್ರಿಯ ಒಂಬತ್ತು ಒಂದು ನೀವು ಸ್ಪಷ್ಟವಾಗಿ ಬೇರೆ ಬೇರೆ ಭಾಷಾಂತರಗಳಲ್ಲಿ ಓದ್ಕೊಂಡ್ರೆ ಅಲ್ಲಿ ಅದ್ ಹೇಳ್ತದೆ the rules of worship ಅಂತ ಹೇಳ್ತದೆ, ಆರ್ಡಿನೆನ್ಸಸ್ ಆಫ್ ವರ್ಷಿಪ್ ಅಂತ ಹೇಳ್ತದೆ. ಆರಾಧನೆಯ ಕ್ರಮಗಳಿದ್ದುವು, ಹಿಂಗೆ ಆರಾಧನೆ ಮಾಡ್ಬೇಕು, ಅದನ್ ಬಿಟ್ಟು ಬೇರೆ ತರ ಆರಾಧನೆ ಮಾಡಂಗೇ ಇಲ್ಲ. ಹಂಗ್ ಮಾಡ್ಬಿಟ್ರೆ ದೇವ್ರು ಅದನ್ನ ಇಷ್ಟಪಡಲ್ಲ. ಸೊ ದೇವರಿಗೆ ಇದೇ ತರ ಆರಾಧನೆ ಮಾಡಿದ್ರೆ ಮಾತ್ರ ಇಷ್ಟ ಅಂತ ಹೇಳ್ಬಿಟ್ಟು ದೇವದರ್ಶನ ಗುಡಾರ ಪಾಠದಲ್ಲಿ ಬಹಳ ಸ್ಪಷ್ಟವಾಗಿ ಬರೆದಿದ್ದಾರೆ. ಬೇರೆ ಕಡೆಯಲ್ಲೆಲ್ಲೂ ಕೂಡ ಇಷ್ಟು ನಿರ್ದಿಷ್ಟವಾಗಿ ಬರೆದಿರುವಂಥದ್ದು ಇಲ್ಲ, ಬಹಳ ಸ್ಪಷ್ಟವಾಗಿದೆ ಇಲ್ಲಿ. ಹಾಗಾದ್ರೆ ಈ ದೇವದರ್ಶನ ಗುಡಾರದ ಪಾಠಗಳ ಮುಖಾಂತರ ನಮ್ಮ ಆರಾಧನೆಗಳು ದೇವರಿಗೆ ಇಷ್ಟವಾಗ್ತಾ ಇದೆಯಾ? ನಮ್ಮ ಬಲಿಗಳು, ನಮ್ಮ ಯಜ್ಞಗಳು, ನಮ್ಮ ಹೋಮಗಳು, ನಾವು ಸಲ್ಲಿಸಬೇಕಾಗಿರೋ ಸರ್ವಾಂಗ ಹೋಮಗಳು ಯಾವುದು, ದಹನ ಬಲಿಗಳು ಅದೆಲ್ಲ ಯಾವುದು, ಇದನ್ನೆಲ್ಲ ನಾವು ನಿಜವಾಗ್ಲೂ ದೇವರಿಗೆ ಸಲ್ಲಿಸ್ತಾ ಇದೀವಾ? ಅಥವಾ ಯಾವುದು ಇಲ್ಲ, ಯೇಸು ಕ್ರಿಸ್ತರಲ್ಲಿ ಬಂದು ನಂಬಿಕೆ ಇಟ್ಬಿಟ್ರೆ ನಾವೇನು ಮಾಡ್ಬೇಕಾಗೇ ಇಲ್ಲ ಅಂತ ಅಂದ್ಬಿಟ್ರೆ ಅದು ನಿಜಾನ ಅಂತ ಇಲ್ಲೇ ಏನ್ ಮಾಡಿ ಒಂಬತ್ತನೇ ಅಧ್ಯಾಯದಲ್ಲೇ ನೀವು ಓದ್ಕೊಳ್ಳಿ. ಇಪ್ಪತ್ತ ಮೂರನೇ ವಚನವನ್ನ ನಾವು ಓದಿದ್ರೆ ಇಪ್ಪತ್ತ ಒಂದು ಇಪ್ಪತ್ತೊಂದರಿಂದ ಇಪ್ಪತ್ತ್ ಮೂರು ಓದ್ಬಿಡ್ರಿ, ಇಪ್ಪತ್ನಾಲ್ಕರ ತನಕ, ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕರ ತನಕ. ಇಲ್ಲಿಗೆ ಮುಗಿಸಿರ್ತೀನಿ ನಾನು ಇವತ್ತು ಈ ವಚನಗಳನ್ನ ಓದಿ. ಮುಂದಿನ ವಾರ ನಾವು ಇದನ್ನ ಕಂಟಿನ್ಯೂ ಮಾಡೋಣ.
ಇದಲ್ಲದೆ ಗುಡಾರದ ಮೇಲೆಯೂ ದೇವರ ಸೇವೆಗೆ ಬೇಕಾಗಿರುವ ಎಲ್ಲಾ ಉಪಕಾರಗಳ ಮೇಲೆಯೂ ಅದೇ ರೀತಿಯಾಗಿ ರಕ್ತವನ್ನು ಪೋಷಿಸಿದನು. ಧರ್ಮಶಾಸ್ತ್ರದ ಪ್ರಕಾರ ಸ್ವಲ್ಪ ಕಡಿಮೆ ಎಲ್ಲಾ ವಸ್ತುಗಳು ರಕ್ತದಿಂದಲೇ ಶುದ್ಧೀಕರಿಸಲ್ಪಟ್ಟವು. ರಕ್ತಧಾರಣೆಯಿಲ್ಲದೆ ಪಾಪ ಪರಿಹಾರ ಉಂಟಾಗುವುದಿಲ್ಲ. ಪರಲೋಕ ವಸ್ತುಗಳಿಗೆ ಪ್ರತಿರೂಪವಾಗಿರುವ ವಸ್ತುಗಳ ಶುದ್ಧೀಕರಣಕ್ಕಾಗಿ ಇಂತಹ ಯಜ್ಞಗಳು ಅವಶ್ಯವಾದರೂ ಸಾಕ್ಷಾತ್ ಪರಲೋಕದವುಗಳಿಗೆ ಇವುಗಳಿಗಿಂತ ಉತ್ತಮವಾದ ಯಜ್ಞಗಳು ಬೇಕು. ಯಾಕೆಂದರೆ ಕ್ರಿಸ್ತನು ನಿಜವಾದ ದೇವಾಲಯಕ್ಕೆ ಅನುರೂಪ ಪಾತ್ರ ಅನುರೂಪ ಮಾತ್ರವಾಗಿದ್ದಾಗಿಯೂ ಕೈಯಿಂದ ಕಟ್ಟಿದ್ದಾಗಿಯೂ ಇರುವ ಆಲಯದಲ್ಲಿ ಪ್ರವೇಶಿಸದೆ ದೇವರ ಸಮ್ಮುಖದಲ್ಲಿ ನಮಗೋಸ್ಕರ ಹೀಗೆ ಕಾಣಿಸಿಕೊಳ್ಳುವುದಕ್ಕೆ ಪರಲೋಕದಲ್ಲಿಯೇ ಪ್ರವೇಶಿಸಿದನು.
ನೋಡಿ, ಎಷ್ಟು ಸ್ಪಷ್ಟವಾದ ಒಂದು ಚಿತ್ರಣವನ್ನ ಇಲ್ಲಿ ನಮಗೆ ಕೊಡ್ತಾರೆ ಅಂತ ಅಂದ್ಬಿಟ್ರೆ, ಮೊದಲನೇ ಒಡಂಬಡಿಕೆ ಕೂಡ ರಕ್ತದಿಂದಲೇ ಸ್ಥಾಪಿತವಾಯಿತು, ಅದೇ ತರ ಎರಡನೇ ಒಡಂಬಡಿಕೆ ಕೂಡ. ಅದೇ ವ್ಯತ್ಯಾಸ ಏನು ಅಂತ ಅಂದ್ಬಿಟ್ರೆ, ಮೊದಲನೇ ಒಡಂಬಡಿಕೆಗೂ ಈಗಿರೋ ಒಡಂಬಡಿಕೆಗೂ ವ್ಯತ್ಯಾಸ ಮುಖ್ಯವಾಗಿ ಹಳೆ ಕಾಲದಲ್ಲಿ ಇದ್ದಿದ್ದು ಬರೀ ಪ್ರಾಣಿಗಳ ರಕ್ತ, ಪಕ್ಷಿಗಳ ರಕ್ತ ಇಂಥದ್ದನ್ನ ಕೊಡ್ತಾ ಇದ್ರು, ಇದರಿಂದ ಪಾಪ ವಿಮೋಚನೆ ಆಗ್ತಾ ಇರ್ಲಿಲ್ಲ. ಆದ್ರೆ ಈಗ ಯೇಸು ಕ್ರಿಸ್ತರ ಸ್ವತಃ ನಿಷ್ಕಳಂಕವಾದ ರಕ್ತವನ್ನು ಕೊಟ್ಟಿದ್ರಿಂದ ನಮ್ಮ ಪಾಪಗಳು ಪರಿಹಾರವಾಗಲಿಕ್ಕೆ, ಅವುಗಳನ್ನು ಮುಚ್ಚಲಿಕ್ಕೆ, ದೇವರ ಒಂದು ಸಂಬಂಧದಲ್ಲಿ ಪುನಃ ನಮ್ಮನ್ನು ಸೇರಿಸ್ಕೊಳ್ಳಿಕ್ಕೆ ಇದು ಬಹಳ ನಮಗೆ ಸಹಾಯವಾಗ್ತದೆ ಅಂತೇಳಿ ಹೇಳಿ, ನಮ್ಮ ಮುಂದಿನ ಹಿಂದಿನ ಪಾಪಗಳು, ಈಗಿನ ಪಾಪಗಳು, ಮುಂದಿನ ಪಾಪಗಳು ಎಲ್ಲವೂ ಕೂಡ, ಪಾಸ್ಟ್, ಪ್ರೆಸೆಂಟ್ ಅಂಡ್ ಫ್ಯೂಚರ್ ಎಲ್ಲ ಪಾಪಗಳನ್ನು ಕೂಡ ಮುಚ್ಚುವಂತ, ಅಳಿಸಿ ಬಿಡುವಂತಹ ಪರಿಶುದ್ಧವಾದ ಈ ರಕ್ತದಿಂದನೇ ಈ ಒಡಂಬಡಿಕೆ ಕೂಡ ಮುದ್ರೆ ಆಯ್ತು ಅಂತ ಹೇಳ್ತಾರೆ, ಸೀಲಾಯ್ತು, ಸ್ಥಾಪಿತವಾಯ್ತು. ಅದಕ್ಕಿಂತ ವಿಶೇಷ ಏನಂದ್ರೆ ಇಪ್ಪತ್ತ್ ಮೂರರಲ್ಲಿ ಹೇಳುವಂಥದ್ದು, ಪರಲೋಕದ ಆಲಯ ಏನ್ ಈಗ ಕಟ್ತಾ ಇದ್ದಾರೆ ಸುವಾರ್ಥ ಯುಗದಲ್ಲಿ, ಆ ಪರಲೋಕದ ಆಲಯದ ಪ್ರತಿರೂಪವಾಗಿರುವ ಜೆರಾಕ್ಸ್ ಆಗಿರುವಂತಹ ಒಂದು ಆಲಯದಲ್ಲಿ ಯೇಸು ಹೋಗ್ಲಿಲ್ಲ. ಟೆಂಪರರಿ ಆಲಯದಲ್ಲಿ ಯೇಸು ಹೋಗ್ಲಿಲ್ಲ, ತಾತ್ಕಾಲಿಕವಾಗಿ ಗುಡಾರದಲ್ಲಿ ಯೇಸು ಹೋಗ್ಲಿಲ್ಲ, ಪರ್ಮನೆಂಟ್ ಆಗಿರಂತ ಗುಡಾರದಲ್ಲಿ ಹೋದ್ರು. ಕೈಯಿಂದ ಕಟ್ಟದೇ ಇರೋ ಗುಡಾರದಲ್ಲಿ ಯೇಸು ಹೋದ್ರು. ಹೋಗಿ ಏನ್ ಮಾಡಿದ್ರಂತೆ ಅಂತ ನೋಡಿದ್ರೆ, ಅವರು ಉತ್ತಮವಾದ ಯಜ್ಞಗಳು ಕೊಟ್ರಂತೆ. ಹಳೆ ಒಡಂಬಡಿಕೆಯಲ್ಲಿ ಮೋಶೆ ಮತ್ತು ಆರೋನ್ರು ಆಜ್ಞಾಪಿಸಿದ ಯಜ್ಞಗಳನ್ನ ಕೊಡದೆ ಉತ್ತಮವಾದ ಯಜ್ಞಗಳು ಕೊಟ್ರಂತೆ, ಬೆಟರ್ ಸ್ಯಾಕ್ರಿಫೈಸಸ್. ಯಾಕಪ್ಪ ಬೆಟರ್ ಸ್ಯಾಕ್ರಿಫೈಸಸ್ ಅಂದ್ರೆ, ಈ ರೀತಿ ಶಾಶ್ವತವಾದ ಶುದ್ಧೀಕರಣ ಉಂಟಾಗ್ಬೇಕಂತಂದ್ರೆ ಬೆಟರ್ ಸ್ಯಾಕ್ರಿಫೈಸಸ್ ಬೇಕಾಗ್ತದೆ, ಉತ್ತಮ ಯಜ್ಞಗಳು ಬೇಕಾಗ್ತದೆ. ಬಿಟ್ರೆ ಆ ಓರಿ ಓತ ಕರುಗಳ ರಕ್ತಗಳಿಂದ ಪಾಪಗಳು ಶಾಶ್ವತವಾಗಿ ಪರಿಹಾರ ಆಗಲ್ಲ. ತಾತ್ಕಾಲಿಕವಾಗಿ ಅವನ ಮನಸ್ಸನ್ನ ನೋಡಿ ಓಕೆ ನಿನಗೆ ಕ್ಷಮಿಸ್ಬಿಡ್ತೀನಿ ಹೋಗೋ, ಮರ್ತಿರ್ತೀನಿ ಅಂತ ಹೇಳಿರ್ತಾರೆ. ಬಿಟ್ರೆ ಅದು ಶಾಶ್ವತವಾಗಿ ಅಳಿದು ಹೋಗಿರಲ್ಲ. ಶಾಶ್ವತವಾಗಿ ನಮ್ಮ ಪಾಪಗಳನ್ನು ಅಳಿಸ್ಬಿಡಕ್ಕಾಗುವಂತ ಸಾಧ್ಯ ಇರೋಂಥದ್ದು ಒಂದೇ ಒಂದು, ಅದು ಯಾರ್ದಂದ್ರೆ ನೋಡಿದ್ರೆ ನಮ್ಮ ರಕ್ಷಕರಾಗಿರುವ ಯೇಸು ಕ್ರಿಸ್ತ. ಸೊ ಹಾಗಾದ್ರೆ ಇಲ್ಲಿ ಯಜ್ಞ ಅಂತ ಮಾತ್ರ ಹೇಳದೆ ಇಪ್ಪತ್ತ್ ಮೂರರಲ್ಲಿ ಏನ್ ಹೇಳ್ತಾರೆ, ಯಜ್ಞಗಳು ಅಂತಾರೆ. ಪರಲೋಕದ ವಸ್ತುಗಳಿಗೆ ಇದಕ್ಕಿಂತ ವಿಶೇಷವಾದ ಯಜ್ಞಗಳು ಬೇಕು. ಹಾಗಾದ್ರೆ ಯೇಸು ಕ್ರಿಸ್ತರ ಹೆಜ್ಜೆ ಜಾಡಿನಲ್ಲಿ ನಡೆಯುವ ಭಕ್ತರುಗಳಿಗೆ ನಾವು ಬೇಸಿಕ್ಸ್ ಅಲ್ಲಿ ಎಲ್ಲ ಕಲ್ತ್ಕೊಂಡು ಬಂದಿರ್ತೀವಿ, ನಮ್ಗೆ ಗೊತ್ತು, ನಾವು ನಮ್ಮ ದೇಹಗಳನ್ನ ಸಜೀವ ಯಜ್ಞವಾಗಿ ದೇವರಿಗೆ ಅರ್ಪಿಸಬೇಕಾಗಿದೆ. ಬಟ್ ಯಾವ ರೀತಿ ಅರ್ಪಿಸಬೇಕಾಗಿದೆ? ಅದು ಸಮಾಧಾನ ಯಜ್ಞನ, ಕೃತಜ್ಞತಾ ಯಜ್ಞನ, ಆ ದೋಷ ಪರಿಹಾರಕ ಯಜ್ಞನ, ಪ್ರಾಯಶ್ಚಿತ್ತ ಯಜ್ಞನ, ಅಥವಾ ನಾನು ದುಡ್ದಿರೋಂಥದಕ್ಕೆ ನನಗೆ ಬಂದಿರುವಂತ ಆದಾಯಗಳಲ್ಲಿ ನಿಮಗೆ ಸಮರ್ಪಣೆ ಮಾಡ್ತಾ ಇರುವಂತ ಯಜ್ಞನ, ಯಾವ ಯಜ್ಞ ಯಾವ ರೀತಿಯಲ್ಲಿ ಕೊಟ್ರೆ ಅದು ಸೂಕ್ತವಾಗಿರತ್ತೆ ಅನ್ನಂತ ಅದರದೇ ಆದ ವಿಧಿವಿಧಾನಗಳು, ಕ್ರಮಗಳು, ಆರ್ಡರ್ಸ್ ನಮಗೆ ಗೊತ್ತಾಗ್ಬೇಕಾಗ್ತದೆ. ಸೊ ಆ ಎಲ್ಲ ಆರ್ಡರ್ಸ್ಗಳು ಗೊತ್ತಾದ್ರೆ ಮಾತ್ರ ಆ ಆರಾಧನೆ ದೇವರ ಸನ್ನಿಧಾನದಲ್ಲಿ ಮುದ್ರೆ ಹಾಕುವಂತ ಆರಾಧನೆಯಾಗಿರ್ತದೆ. ಬಿಟ್ರೆ ಮಿಕ್ಕಿರೋರ್ ಎಲ್ಲ ಆರಾಧನೆಗಳನ್ನು ಸ್ವಾಮಿ ಸ್ವಾಮಿ ಅಂತ ಹೇಳ್ಬಿಡ್ರಿ, ಪರಲೋಕದಲ್ಲಿರುವ ನನ್ನ ತಂದೆ ಚಿತ್ತ ಗೊತ್ತಿಲ್ಲದೆ ಧರ್ಮವನ್ನ ಮೀರಿ ನಡೆಯುವವರೇ ತೊಲಗೋಗ್ರಿ ಒಂದಿನ ಅಂತ ಹೇಳ್ಬಿಡ್ತಾರೆ. ಸೊ ಹಂಗ ಆಗ್ಬಾರ್ದು ನಮ್ದು ಅಂತ ಅಂದ್ಬಿಡುವಾಗ ಈ ಸ್ಟಡೀಸ್ ನಮ್ಗೆ ಬಹಳ ಅವಶ್ಯಕವಾಗಿರ್ತದೆ ಅಂತ ನಾವು ನೋಡ್ತೀವ್ರಿ. ಹಾಗಾದ್ರೆ ಪ್ರೀತಿಯ ಸಹೋದರ ಸಹೋದರಿಯರೇ, ಈ ಒಂದು ದೇವದರ್ಶನ ಗುಡಾರದ ಅಧ್ಯಯನ ನಮಗೆ ಬಹಳ ಪ್ರಯೋಜನಕರವಾಗಿ ಇರ್ತದೆ. ಯಾವಾಗ ಅಂತಂದ್ಬಿಟ್ರೆ ನಮ್ಮ ಜ್ಞಾನೇಂದ್ರಿಯಗಳನ್ನ ಸಾಧನೆಯಿಂದ ಶಿಕ್ಷಿಸಿಕೊಂಡು ಇದು ಒಳ್ಳೆಯದು ಇದು ಕೆಟ್ಟದ್ದು ಎಂಬಂತ ಭೇದವನ್ನ ತಿಳ್ಕೊಳ್ಳಕ್ಕಾಗುವಂತಹ ಅನುಭವ ನಮಗೆ ಬಂದ ನಂತರ ನಮಗೆ ಇದು ಪ್ರಯೋಜನ ಆಗ್ತದೆ. ಇಲ್ಲದೆ ಇದ್ರೆ ಇದು ನಮಗೆ ಖಂಡಿತ ಪ್ರಯೋಜನ ಆಗಲ್ಲ. ಸೊ ಹಾಗಾದ್ರೆ ನಮಗೆ ಈ ದೇವದರ್ಶನ ಗುಡಾರದ ಪಾಠಗಳನ್ನ ನಾವು ಮುಂದುವರಿಸುವ ಮುಖಾಂತರ ನಮ್ಮ ಆತ್ಮಿಕ ಜೀವನ ಯಾವ ಮಟ್ಟದಲ್ಲಿದೆ, ನಾನು ಇಸ್ರಾಯೇಲ್ ಹಂತದಲ್ಲಿದ್ದೀನಾ, ಲೇವಿ ಹಂತದಲ್ಲಿದ್ದೀನಾ, ಯಾಜಕ ವರ್ಗದವರ ಹಂತದಲ್ಲಿದ್ದೀನಾ, ಅಥವಾ ನಾನು ಮಹಾಯಾಜಕನ ದೇಹದ ಅಂಗವಾಗಿ ಇದೀನ, ನಾನು ಅಷ್ಟು ಯೋಗ್ಯನಾಗಿದ್ದೀನ, ನಾನು ನಾನಿನ್ನೂ ಅಂಗಳದಲ್ಲಿದ್ದೀನಾ, ಅಥವಾ ನಾನು ಪರಿಶುದ್ಧ ಸ್ಥಳದಲ್ಲಿದ್ದೀನಾ, ಅಥವಾ ನಾನು ಅತಿ ಪರಿಶುದ್ಧ ಸ್ಥಳಕ್ಕೆ ಹೋಗಬಹುದಾ? ಸೊ ಈ ಅಂಶಗಳೆಲ್ಲವೂ ನಮಗೆ ಗೊತ್ತಾಗ್ತದೆ, ಒಂದೊಂದಾಗಿ ನಾವು ಪರೀಕ್ಷಿಸ್ಕೊಳ್ತಾ ಹೋಗ್ಬೋದು. ಅದು ಮಾತ್ರವಲ್ಲದೆ ನನಗೆ ದೇವರನ್ನ ಭೇಟಿ ಮಾಡುವಂತಹ, ದೇವರ ಸಾನ್ನಿಧ್ಯಕ್ಕೆ ಪ್ರವೇಶ ಮಾಡೋದಕ್ಕೆ ನನಗೆ ನಿಜವಾಗ್ಲೂ ಆಗ್ತಾ ಇದೆಯಾ? Access into the presence of God ಅಂತ ಹೇಳ್ತೀವಿ. Access into the presence of God, am I really worthy to get the access into the presence of God? ನಾನು ದೇವರ ಒಂದು ಸಾನ್ನಿಧ್ಯದ ಒಳಗಡೆ ಪ್ರವೇಶ ಮಾಡಕ್ ನನಗೆ ಅದು ಇದೆಯಾ ಅಂದ್ರೆ, ನಾವು ಇದೇ ಇಬ್ರಿಯ ನಾಲ್ಕು ಹದಿನಾರಲ್ಲಿ ಓದ್ತೀವಿ, ನಾವು ಒಬ್ಬ ಯಾಜಕನು ನಮಗೋಸ್ಕರವಾಗಿರೋದ್ರಿಂದ ನಾವು ಧೈರ್ಯವಾಗಿ ಕೃಪಾಸನದ ಮುಂದೆ ಈಗ ಬರ್ಬೋದು. ಸುವಾರ್ಥ ಯುಗದಲ್ಲಿ ಬಂದು ನಾವು ಧೈರ್ಯವಾಗಿ ನಮ್ಮ ನಮ್ಮ ಸಮಯೋಚಿತವಾದ ಸಹಾಯಗಳು, ಅಂದ್ರೆ ನಮ್ಗೆ ಏನ್ ಬೇಕು ಈಗ ತತ್ಕಾಲಕ್ಕೆ ನಮಗೆ ಯಾವ ಪ್ರಾರ್ಥನೆ ಮಾಡಬೇಕು, ತತ್ಕಾಲಕ್ಕೆ ನಮ್ಗೆ ಅತ್ಯವಶ್ಯವಾಗಿರೋಂಥ ಅಂಶಗಳೇನು, ಈಗ ಸದ್ಯಕ್ಕೆ ನನ್ನ ಆತ್ಮಿಕ ಜೀವನದ ಪರಿಸ್ಥಿತಿ ಏನು ಅಂತ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋರು ಅವರಿಗೆ ಬೇಕಾಗಿರುವ ಆ ಯೋಗ್ಯ ಸಹಾಯಕ್ಕೆ ಮಾತ್ರ ಕೃಪಾಸನದ ಮುಂದೆ, ಬಿಫೋರ್ the mercy seat, ಆ ಕರುಣಾಪೀಠದ ಮುಂದೆ ನಾವು ಹೋಗ್ಬೋದು, ಧೈರ್ಯವಾಗಿ ಬರ್ಬೋದು, ಯಾವುದೇ ಭಯ ಪಡ್ಬೇಕಾಗಿಲ್ಲ. ನೀನ್ ಯೂದನಾಗಿಲ್ವಲ್ಲ ಅಂತ ಹೆದರ್ಬೇಡ, ನೀನ್ ಲೇವಿ ಅಲ್ವಲ್ಲ ಅಂತ ಹೆದರ್ಬೇಡ, ನೀನ್ ಯಾಜಕನಲ್ಲ ಅಂತ ಹೆದರ್ಬೇಡ. ಯಾಕಂದ್ರೆ ನಿಮ್ಗೆಲ್ಲರಿಗೂ ಕೃಪೆ ತೋರಿಸುವ ಮಹಾಯಾಜಕನಾದ ಯೇಸು ಕ್ರಿಸ್ತರು ಆಲ್ರೆಡಿ ದೇವರ ಕರುಣಾಪೀಠದ ಬಲಗಡೆಯಲ್ಲಿ ಆಸನಾರೂಢನಾಗಿದ್ದಾರೆ.
ಹಾಗಾದ್ರೆ ಅಂತಹ ಒಂದು ಪರಲೋಕದ ಸಾನ್ನಿಧ್ಯಕ್ಕೆ ಹೋಗುವಂತಹ, ಪರಲೋಕವನ್ನ ಮೆಚ್ಚಿಸುವಂತಹ ಯಜ್ಞಗಳು, ದೇವರಿಗೆ ಇಷ್ಟವಾಗುವ ಯಜ್ಞಗಳು ಯಾವ್ಯಾವುದು, ಅದರ ರೂಪುರೇಷೆಗಳೇನು, ಕಾನೂನುಗಳು, ವಿಧಿವಿಧಾನಗಳೇನು, ಈ ಎಲ್ಲ ಅಂಶಗಳನ್ನ ಒಟ್ಟಾರೆಯಾಗಿ ನಾವೇನ್ ಮಾಡೋಣ ಅಂದ್ರೆ ಈ ಒಂದು ದೇವದರ್ಶನ ಗುಡಾರ ಪಾಠಗಳಲ್ಲಿ ಕಲೀಲಿಕ್ಕೆ ಹೋಗೋಣ. ನನ್ಗೆ ತುಂಬಾ ಇಷ್ಟವಾಗಿರೋಂಥ ಒಂದು ಪಾಠ ಇದು. ಯಾಕಂದ್ರೆ ಇದರಲ್ಲಿ ಬಹಳ ನಿಖರವಾಗಿ ನಮ್ಗೆ ಗೊತ್ತಾಗ್ಬಿಡ್ತದೆ, ಈ ಇವ್ರಿವ್ರು ಇಂತಿಂತ ಒಂದು ಇದ್ರಲ್ಲಿ ಇದಾರೆ, ಇಂತಿಂತದನ್ನ ಮಾಡ್ತಾ ಇದ್ದಾರೆ ಅಂತೇಳಿ. ಹಾಗಾಗಿ ಇವತ್ತು ಜಸ್ಟ್ ಇಂಟ್ರಡಕ್ಷನ್ ಅಲ್ಲೇ ನಾನು ಮುಗಿಸ್ತಾ ಇದ್ದೀನಿ. ನಾವೇನ್ ಮಾಡೋಣ, ಮುಂದಿನ ವಾರದಿಂದ ಇದೇ ಸಮಯಕ್ಕೆ ನಿಮ್ಮೆಲ್ರಿಗೂ ಅನುಕೂಲ ಆಗೋದಾದ್ರೆ ನಾವು ಮುಂದಿನ ವಾರದಿಂದ ಇದನ್ನ ಕಂಟಿನ್ಯೂ ಮಾಡೋಣ. ಸೊ ಇಲ್ಲಿಗೆ ನಾನು ಮುಗಿಸ್ತೀನಿ. ಪ್ರಾರ್ಥನೆ ಮಾಡೋಕ್ ಮುಂಚೆ ನಿಮ್ಗೆ ಯಾರಿಗಾನ ಏನಾನ ಪ್ರಶ್ನೆ ಇದ್ರೆ ಕೇಳಿ, ಇಲ್ಲಾಂದ್ರೆ ನಾವು ಪ್ರಾರ್ಥನೆ ಮಾಡಿ ಮುಕ್ತಾಯ ಮಾಡೋಣ. ಯಾಕಂದ್ರೆ ಫಾರ್ಟಿ ಮಿನಿಟ್ಸ್ ಇರುತ್ತೆ, ಇನ್ನ ಟೂ ಮಿನಿಟ್ಸ್ ಇದೆ, ಅದರಿಂದ. ಹ್ಮ್ ಓಕೆ, ಯಾರಿಗೂ ಏನು ಪ್ರಶ್ನೆ ಇಲ್ಲ ಅಂತ ನಾನು ನೆನೆಸ್ತೀನಿ. ಹಾಗಾಗಿ ನಾವು ಪ್ರಾರ್ಥನೆ ಮಾಡಿ ಮುಕ್ತಾಯ ಮಾಡೋಣ. ಪ್ರಾರ್ಥಿಸೋಣ. ನಮ್ಮನ್ನು ಅತ್ಯಧಿಕವಾಗಿ ಪ್ರೀತಿಸುವಂತ ನಮ್ಮ ಪರಮ ತಂದೆಯಾದ ಯೆಹೋವ ದೇವರೇ, ಈ ಒಂದು ದಿನ ಪುನಃ ನಮ್ಮೆಲ್ಲರಿಗೂ ಕೂಡ ಕೃಪೆಯಾಗಿ ಅನುಗ್ರಹಿಸಿ ನಿಮ್ಮ ವಾಕ್ಯದಲ್ಲಿ ಧ್ಯಾನಿಸುವಂತ ಕೃಪೆ ಕೊಟ್ಟಿದ್ದೀರಾ. ಈ ಲೋಕದ ತಾತ್ಕಾಲಿಕ ಗುಡಾರವನ್ನಿಟ್ಟು ಪರಲೋಕದ ಶಾಶ್ವತ ಗುಡಾರದಲ್ಲಿ ಪಾಠವನ್ನು ಕಲಿತು ನಿಮ್ಮ ಬಳಿಗೆ ನಾವು ಸೇರುವವರೆಗೂ ಈ ಪಾಠಗಳ ಬೆಳಕಿನಲ್ಲಿ ನಮ್ಮನ್ನ ನಡೆಸಬೇಕಾಗಿ ನಮ್ಮ ಮಹಾಯಾಜಕನು ನಮ್ಮ ಪರಮ ಬೋಧಕನೂ ಆಗಿರುವ ಯೇಸು ಕ್ರಿಸ್ತರ ಮುಖಾಂತರ ನಮ್ಮೆಲ್ಲರಿಗೋಸ್ಕರವಾಗಿ ಬೇಡ್ಕೊಳ್ತೇವೆ ತಂದೆಯೇ, ಆಮೇನ್.
ಆಮೇನ್.
ನಮಸ್ಕಾರ.
Thank you.
ಎಲ್ರಿಗೂ ನಮಸ್ತೆ.
ಹ್ಮ್ ನನಗೂ ಕೂಡ ಗಂಟ್ಲು ಕೂಡ ಇನ್ನು ಅಷ್ಟೊಂದು ಫುಲ್ ಫ್ರೀ ಆಗಿ ಆಗಾಗ ಇದಾಗ್ತಾ ಡ್ರೈ ಆಗ್ತಾನೆ ಇರುತ್ತೆ.
Thank you.
ಹ್ಮ್ ಬ್ರದರ್.
ಇನ್ನು ನೀರ್ ಕುಡ್ಕೊಂಡು ಏನೋ ಮ್ಯಾನೇಜ್ ಮಾಡಿ ಮಾಡೋಣ ನಿಮ್ಗೆ ಅಂತ ಅನ್ಸ್ತಾ ಇದೆ. ಸೊ ಎನಿವೆ ಬರೀ ಒನ್ ಒನ್ ಅವರ್ ಅಷ್ಟೇ ಮಾಡ್ತೀನಿ ರೀ ನಾನು, ತುಂಬಾ ಲಾಂಗ್ ಟೈಮ್ ಏನೋ ಮಾಡಕ್ ಹೋಗಲ್ಲ. ಜಸ್ಟ್ ಜಸ್ಟ್ ಒನ್ ಅವರ್ ಮಾಡ್ತೀನಿ ಸ್ಟಾರ್ಟಿಂಗ್ ಅಲ್ಲಿ, ನೋಡೋಣ.
ಸಾಕು ಬ್ರದರ್.
ಆಮೇಲೆ ಏನಾದ್ರು ಪ್ರಶ್ನೆಗಳು ಅದು ಇದು ಬರುವಾಗ ಬೇಕಾದ್ರೆ ಮಾಡ್ಕೊಳ್ಳೋಣ. ಸೊ ಎನಿವೆ ನೆಕ್ಸ್ಟ್ ವೀಕ್ ಎಲ್ಲರೂ ಪುನಃ ಜಾಯ್ನ್ ಆಗೋಣ್ರಿ.